Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸುರೇಶ್ ಅವರ ಮನೆಗೆ ಪೋಸ್ಟರ್ ಅನ್ನ ಅಂಟಿಸಲಾಯಿತು. ಕಾಂಗ್ರೆಸ್ನ ಕಾರ್ಯಕರ್ತರನ್ನ ನಿನ್ನೆ ಅರೆಸ್ಟ್ ಕೂಡ ಮಾಡಲಾಯಿತು. ಏಳು ತಿಂಗಳಿಗೆ ಹುಟ್ಟಿದವರು ಅಂತ ಸುರೇಶ್ ಅವರು ಅಧಿವೇಶನದಲ್ಲಿ ಮಾತನಾಡಿದ್ರು, ಆಕ್ರೋಶ ಹೊರಹಾಕಿದ್ರು. ಯಾವಾಗ ರಾಜ್ಯಪಾಲರು ಹೊರಗಡೆ ನಡೀತಾ ಇದ್ರು, ಇದೇ ಸಂದರ್ಭದಲ್ಲಿ ಭಾರಿ ವಿವಾದ ಉಂಟಾಯಿತು. ಇದಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ ವ್ಯಕ್ತಪಡಿಸುವ ಭರದಲ್ಲಿ ಏಳು ತಿಂಗಳಿಗೆ ಹುಟ್ಟಿದವರು ಅಂತ ಹೇಳಿದ್ರು. ಇದಕ್ಕೆ ಕಾಂಗ್ರೆಸ್ನ ಕಾರ್ಯಕರ್ತರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಕಾಂಗ್ರೆಸ್ನ ನಾಯಕರು ಕೂಡ ತೀವ್ರ ಆಕ್ರೋಶ ಹೊರಹಾಕಿದ್ರು. ಅಧಿವೇಶನದಲ್ಲಿ ಏಳು ತಿಂಗಳಿಗೆ ಹುಟ್ಟಿದ ಹುಟ್ಟಿದವರು ಅಂತ ಅಸಂಸದೀಯ ಪದವನ್ನ ಬಳಕೆ ಮಾಡಿದ್ರು. ಇದರ ವಿವಾದಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ಬಿಜೆಪಿ ಶಾಸಕ ಸುರೇಶ್ ಕುಮಾರ್ ಅವರ ಮನೆಗೆ ಸಂಸ್ಕೃತಿ ಇಲ್ಲದಂತಹ ಶಾಸಕ ಅಂತ ಪೋಸ್ಟರ್ಗಳನ್ನು ಅಂಟಿಸಿದ ಆರೋಪದ ಮೇರೆಗೆ ಕಾಂಗ್ರೆಸ್ನ ಕಾರ್ಯಕರ್ತರನ್ನ ಬಸವೇಶ್ವರ ನಗರ ಪೊಲೀಸರು ಶನಿವಾರ ಅರೆಸ್ಟ್ ಮಾಡಿದ್ರು. ಬಸವೇಶ್ವರ ನಗರದ ಶಂಕರ್, ಮಂಜು ಹಾಗೂ ನವೀನ್ ಸಾಯಿ ಸೇರಿ ಒಟ್ಟು ನಾಲ್ಕು ಜನ ಬಂಧಿತ ಆರೋಪಿಗಳು. ಶಾಸಕರ ಕಾರು ಚಾಲಕ ಪುನೀತ್ ಅವರು ನೀಡಿದ ದೂರಿನ ಮೇರೆಗೆ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಅದಾದ ಬಳಿಕ ಆರೋಪಿಗಳಿಗೆ ಠಾಣೆಯ ಜಾಮೀನು ಮಂಜೂರು ಮಾಡಿ ಬಿಡುಗಡೆ ಕೂಡ ಮಾಡಲಾಯಿತು. ಸದನದಲ್ಲಿ ರಾಜ್ಯಪಾಲರ ಭಾಷಣ ಕುರಿತು ಮಾತನಾಡುವಂತಹ ಸಂದರ್ಭದಲ್ಲಿ ಸಚಿವ ಭೈರತಿ ಸುರೇಶ್ಗೆ ಏಳು ತಿಂಗಳಿಗೆ ಹುಟ್ಟಿದವನು ಅಂತ ಶಾಸಕರು ಹೇಳಿದ್ರು. ಇದಕ್ಕೆ ಕ್ಷಮೆ ಕೂಡ ಕೋರಿದ್ರು. ಆದರೆ ಹೇಳಿಕೆಯನ್ನ ಖಂಡಿಸಿ ಕಾಂಗ್ರೆಸ್ನ ಕಾರ್ಯಕರ್ತರು ಕಾಮಾಕ್ಷಿ ಪಾಳ್ಯದ ಶಾರದಾ ಕಾಲೋನಿಯಲ್ಲಿ ಇರುವಂತಹ ಶಾಸಕರ ಮನೆ ಆವರಣಕ್ಕೆ ಪ್ರವೇಶ ಕೂಡ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು. ಸುರೇಶ್ ಕುಮಾರ್ ಇಂತಹ ಹೀನಾಯ ಸಂಸ್ಕೃತಿಯವರು ನಮ್ಮ ಕ್ಷೇತ್ರದ ಶಾಸಕರಾಗಿರೋದು ದುರಂತ ಅಂತ ಬರೆದಿರುವಂತಹ ಕೆಲವು ಪೋಸ್ಟರ್ಗಳನ್ನ ಅವರ ಮನೆಯ ಕಾಂಪೌಂಡ್ಗಳು, ಅವರ ಮನೆಯ ಅಕ್ಕಪಕ್ಕದ ಕೆಲವು ಗೋಡೆಗಳೇನಿತ್ತು ಅಲ್ಲಿ ಅಂಟಿಸಿ ಆಕ್ರೋಶವನ್ನ ಹೊರಹಾಕಿದ್ರು. ಜೊತೆಗೆ ಅಂಟಿಸುವಂತಹ ಸಂದರ್ಭದಲ್ಲಿ ಸ್ಥಳಕ್ಕೆ ಪೊಲೀಸರು ಆಗಮಿಸಿದ್ರು. ಯಾಕಂದ್ರೆ ಸುರೇಶ್ ಕುಮಾರ್ ಅವರ ಡ್ರೈವರ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ಕೂಡ ದಾಖಲು ಮಾಡಿದ್ರು, ಎಫ್ I R ದಾಖಲು ಮಾಡಿದ್ರು. ಎಫ್ I R ದಾಖಲು ಮಾಡ್ತಾ ಇದ್ದಂತೆ ಸ್ಥಳಕ್ಕೆ ಆಗಮಿಸಿದಂತಹ ಪೊಲೀಸರು ಕಾಂಗ್ರೆಸ್ನ ಕಾರ್ಯಕರ್ತರನ್ನ ವಶಕ್ಕೆ ಪಡ್ಕೊಂಡ್ರು, ಅರೆಸ್ಟ್ ಮಾಡಿದ್ರು. ಅದಾದ ನಂತರ ಠಾಣೆಯ ಒಂದು ಜಾಮೀನು ಕೊಟ್ಟು ಅವರನ್ನ ಕಳಿಸ್ಕೊಟ್ಟಿದ್ದಾರೆ. ಈ ವಿಚಾರ ಮತ್ತೆ ಯಾವ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ, ಯಾವ ರೀತಿಯಾಗಿ ತಿರುವನ್ನು ಪಡೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ನಾವು ಕಾದು ನೋಡಬೇಕಾಗತ್ತೆ. ಇನ್ನು ಮುಂದಿನ